First of all ಎಲ್ಲ ಮೀಡಿಯಾದವ್ರಿಗೂ ತುಂಬಾ thanks. ಏನಕ್ಕೆ ಅಂದರೆ ನಮ್ಮ ಸಿನಿಮಾದ ಪ್ರಮೋಷನ್ಸ್ ಪ್ರಿಂಟಲ್ಲಾಗಿರ್ಬೋದು ಇಲ್ಲ ಪ್ರೆಸ್ ಮೀಡಿಯಾದಲ್ಲಾಗಿರ್ಬೋದು ಎಲ್ಲ ನೋಡ್ಕೊಂಡು ಬರ್ತಿದ್ದೀವಿ. ನಾನು ಕೂಡ ತುಂಬ ಆಲ್ಮೋಸ್ಟ್ ಅಲ್ಲಿ ಎಲ್ಲ ನೋಡ್ಕೊಂಡು ಬರ್ತಿದ್ದೀನಿ. ತುಂಬ ಚೆನ್ನಾಗಿ ಪ್ರಮೋಟ್ ಮಾಡ್ತಿದ್ದೀರಾ. ಆ್ಯಂಡ್ ಇಂಟರ್ವ್ಯೂಸಲ್ಲಿ ನಾನು ಪ್ರಿಂಟ್ ಮೀಡಿಯಾದಲ್ಲಿ ನೋಡ್ದಂಗೆ it's well written and well presented. Thank you so much ನಿಮ್ಮೆಲ್ರಿಗೂ. ಆ್ಯಂಡ್ ಕಾಲ್ ಮಾಡ್ತಾ ಬ್ಯಾಕ್ ಟು ಬ್ಯಾಕ್ ಎಲ್ಲ ಒಮ್ಮೆ ಕಾಲ್ ರಿಸೀವ್ ಮಾಡ್ತಿದ್ದಾಗ ನನಗೆ ಅನ್ಸುತ್ತೆ, ಅಯ್ಯೋ 3-4 ಕಾಲ್ಸ್ ನೋಡ್ತಿರ್ತೀನಿ. ಆ್ಯಂಡ್ then ನಾನೇ ಕಾಲ್ ಬ್ಯಾಕ್ ಮಾಡಿ ಇಂಟರ್ವ್ಯೂ ತೊಗೊಂಡ್ಮೇಲೆ ನಾನು ಪೇಪರಲ್ಲಿ ನೋಡಿದ ತಕ್ಷಣ I feel so happy. And ನನ್ನೊಬ್ಬಳದೇ ಅಲ್ಲ, ನಮ್ಮ ಸಿನಿಮಾದಲ್ಲಿ ಪ್ರತಿಯೊಬ್ಬ ಆರ್ಟಿಸ್ಟ್ ಬಗ್ಗೆ ನಿಮ್ಮ ಕಡೆ ಒಂದು ಪ್ರೆಸೆಂಟೇಷನ್ ತುಂಬಾ ಚೆನ್ನಾಗಿದೆ. Thank you so much ಅದಕ್ಕೆ. ಆ್ಯಂಡ್ ಸಿನಿಮಾದ ಬಗ್ಗೆ ಎಲ್ಲ ಹೇಳ್ಬಿಟ್ಟಿದ್ದೀವಿ ನಾವು. ಇದರ ಕತೆ ಅಂತೂ ಹೇಳಕ್ ಬಿಡಲ್ಲ. ನಮ್ಮ ಪಾತ್ರಗಳದ್ದು ಒಂದು ಜಿಸ್ಟ್,
ನೀವು ಕತೆ ಹೇಳ್ತೀರಾ ಅಂತ ಅಂದ್ರಲ್ಲ.
ಸಾರಿ ಹೇಳಕ್ ಬಿಡಲ್ಲ ಅಲ್ಲ, ಇನ್ನು ಒಂದಿನ ವೇಟ್ ಮಾಡಿದ್ರೆ ಅದು ತೆರೆ ಮೇಲೆ ನೋಡ್ಬೋದಲ್ವಾ?
ಹೇಳೋಕ್ ಬಿಡಲ್ಲ.
ಜಸ್ಟ್ ಒನ್ ಡೇ, ಅಷ್ಟೊಂದು ಕ್ಯೂರಿಯಾಸಿಟಿನಾ? Wow. So yes, 25th morning. And ಎಲ್ರಿಗೂ I think probably ನಾಳೆ ಈವ್ನಿಂಗೇ ಅನ್ಸುತ್ತೆ. ಈವ್ನಿಂಗ್ ಏನಾದರೂ ಇನ್ವೈಟ್ ಇದೆಯಾ ಇಲ್ಲ ನಾಳಿದ್ದಾ ಗೊತ್ತಿಲ್ಲ. ಓಕೆ, 25th morning ನೀವೆಲ್ಲರೂ ನೋಡ್ತೀರಾ. ಬಟ್ ನಂದು ಒಂದು ರಿಕ್ವೆಸ್ಟ್ ಇದೆ, ಅಫ್ಕೋರ್ಸ್ ನೀವು ರಿವ್ಯೂಸ್ ಬರೀಬೇಕಾದ್ರೆ ಎಲ್ಲರೂ ಇಂಡಿವಿಜುವಲ್ ಆಗಿ ಹೋಗ್ತೀರಾ, ಬಟ್ ನಮ್ಮ ಸಿನಿಮಾ it's a family entertainer ಆಗಿರೋದ್ರಿಂದ ಪ್ರತಿಯೊಬ್ಬರಿಗೂ ನಾನು ಹೇಳ್ತೀನಿ, ನಿಮ್ಮ ಫ್ಯಾಮಿಲಿ ಒಟ್ಟಿಗೆ ಸಿನಿಮಾ ನೋಡಲೇಬೇಕು. ಇನ್ನೊಮ್ಮೆ ಕರ್ಕೊಂಡು, ಓಕೆ, ಇನ್ನೊಮ್ಮೆ ಹೋಗ್ತಾ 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 ಪಾಪ ಯುನೋ ಚೆನ್ನಾಗಿದೆ ಸಿನಿಮಾ, ಅದಕ್ಕೆ ಹೇಳ್ತಿರೋದು.
ಎರಡೆರಡು ಸಾರಿ.
ಆ್ಯಂಡ್ ನನ್ನ ಪಾತ್ರದ ಬಗ್ಗೆ ನಾನು ಆಲ್ಮೋಸ್ಟ್ ಎಲ್ಲ ಹೇಳ್ಬಿಟ್ಟಿದ್ದೀನಿ. It is very good and thank you. ಇನ್ನು ಮತ್ತೊಮ್ಮೆ ನಾನು ನಿಜವಾಗ್ಲೂ ನಮ್ಮ ಟೀಮ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ನನಗೊಂದು ಒಳ್ಳೆ ಪಾತ್ರ ಕೊಟ್ಟಿದ್ದಕ್ಕೆ. I am very much happy and thank you so much. Dubbing try ಮಾಡಬೇಕಾದ್ರೆ ನನಗೆ ಹುಷಾರಿರಲಿಲ್ಲ. ಆ್ಯಂಡ್ ಅದು ಆಲ್ಮೋಸ್ಟ್ ಲೈಕ್ ಎಂಡ್ ಮೂಮೆಂಟಲ್ಲಿ ನಾನು ಹೋಗಿದ್ದಿದ್ದು because of ನನ್ನ ಒಂದು ಬ್ಯುಸಿ ಶೆಡ್ಯೂಲ್ ಇರೋದ್ರಿಂದ. ಸೊ ಮಾಸ್ಟರ್ ಹೇಳಿದ್ರು ಇಲ್ಲ, will try next time ಅಂತ ಹೇಳಿದ್ರು, ಅದಕ್ಕೋಸ್ಕರ. Okay, thank you.